ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸದಾ ಆರೋಗ್ಯವಾಗಿರುವ ರಹಸ್ಯವೇನು ಗೊತ್ತಾ? ಈ ಸ್ಟೋರಿ ನೋಡಿ.
ಎಷ್ಟೋ ಜನ ಆರೋಗ್ಯ ಅಂದ್ರೆ ದೇಹದ ಯೋಗಕ್ಷೇಮ ಎಂದು ಮಾತ್ರ ತಿಳಿದಿದ್ದಾರೆ. ಆದ್ರೆ ಆರೋಗ್ಯ ಅಂದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿಯೂ ಕ್ಷೇಮವಾಗಿರುವುದು. ನಮ್ಮ ಭಾವನಾತ್ಮಕ ವಿಚಾರಗಳು, ಸೇವಿಸುವ ಆಹಾರ, ದೈಹಿಕ ಚಟುವಟಿಕೆ, ನಿತ್ಯದ ಅಭ್ಯಾಸಗಳು, ನಾವು ಯೋಚಿಸುವ ಪರಿ ಎಲ್ಲವೂ ಓರ್ವ ವ್ಯಕ್ತಿಯ ಸಂಪೂರ್ಣ ಆರೋಗ್ಯಕ್ಕೆ ಕಾರಣವಾಗುತ್ತೆ. ನಾವೀಗ ಸಮೃದ್ಧ ಜೀವನಕ್ಕೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಗುಟ್ಟನ್ನ ತಿಳಿದುಕೊಳ್ಳೋಣ. ಉತ್ತಮ ಅಭ್ಯಾಸದ ಜೊತೆಗೆ ದಿನ ಆರಂಭಿಸಿ. ನಿಮ್ಮ ದಿನ ಹೇಗಿರಲಿದೆ ಅನ್ನೋದು ನೀವು ದಿನವನ್ನ ಹೇಗೆ ಆರಂಭಿಸ್ತೀರಿ ಅನ್ನೋದ್ರ ಮೇಲೆ ನಿರ್ಧಾರವಾಗತ್ತೆ. ಬೆಳಗಿನ ಸಮಯದಲ್ಲಿ ನಿಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತದೆಯೋ ಅಷ್ಟೇ ಉತ್ತಮವಾಗಿ ಅಂದಿನ ದಿನವನ್ನ ನೀವು ನಿಭಾಯಿಸಬಲ್ಲಿರಿ. ಹೀಗಾಗಿ ಉತ್ತಮ ಅಭ್ಯಾಸದ ಭಾಗವಾಗಿ ದಿನವನ್ನ ಆದಷ್ಟು ಬೇಗನೆ ಆರಂಭಿಸಿ. ಲೇಟಾಗಿ ಏಳೋದ್ರಿಂದ ಅಂದಿನ ದಿನಚರಿಯನ್ನ ಪ್ಲಾನ್ ಮಾಡುವಲ್ಲಿ ಗೊಂದಲ ಉಂಟಾಗಬಹುದು. ಬೆಳಗಿನ ಸಮಯ ಎನ್ನುವುದು ಮನಸ್ಸು ಹಾಗೂ ದೇಹವನ್ನ ಆ ದಿನದ ಚಟುವಟಿಕೆಗೆ ಸಿದ್ಧಪಡಿಸೋದು. ಬೆಳಗಿನ ಸಮಯದಲ್ಲಿ ಯೋಗ, ವ್ಯಾಯಾಮ, ವಾಕಿಂಗ್ನಂತಹ ಚಟುವಟಿಕೆಗಳು ಮನಸ್ಸಿಗೆ ಹಾಗೂ ದೇಹಕ್ಕೆ ಆರಾಮ್ ನೀಡುತ್ತೆ. ಹಿತವಾದ ಬೆಳಗಿನ ಉಪಹಾರ ದೇಹಕ್ಕೆ ಇಂಧನದಂತೆ ಕಾರ್ಯನಿರ್ವಹಿಸುತ್ತದೆ. ಬೆಳಗಿನ ಉಪಹಾರ ತಪ್ಪಿಸೋದು ಒಳ್ಳೆಯ ಅಭ್ಯಾಸ ಅಲ್ಲವೇ ಅಲ್ಲ. ಹಾಗೆ ಬೆಳಗಿನ ಸಮಯದಲ್ಲಿ ಸೂಕ್ತ ಪ್ರಮಾಣದಲ್ಲಿ ನೀರಿನ ಸೇವನೆಯಿಂದ ದೇಹವನ್ನ ಹೈಡ್ರೇಟ್ ಆಗಿಡಲು ನೆರವಾಗುತ್ತದೆ. ತಡವಾಗಿ ಎದ್ದರೆ ಏನಾಗಬಹುದು? ತಡವಾಗಿ ಏಳುವುದು ಅಂದ್ರೆ ಬೆಳಗಿನ ಕೆಲಸವನ್ನ ತಪ್ಪಿಸಿ ಮುಂದುವರಿಯೋದು, ಸ್ವಯಂ ಆರೈಕೆಗೆ ಇಲ್ಲದಿರುವುದು, ಬೆಳಗಿನ ಉಪಹಾರ ತಪ್ಪಿಸೋದು, ಕಚೇರಿ, ಶಾಲೆಗೆ ತಡವಾಗಿ ತೆರಳುವುದು. ಇದರಿಂದ ಅಂದಿನ ದಿನ ಗೊಂದಲಮಯವಾಗಿರುತ್ತೆ. ಸುಸ್ತು, ಮಾನಸಿಕ ಕಿರಿಕಿರಿ ಕೂಡ ಅನುಭವಿಸಬೇಕಾಗತ್ತೆ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ಜೋರಾದ ಮ್ಯೂಸಿಕ್, ಟಿವಿ, ಮೊಬೈಲ್ ಬಳಕೆಯನ್ನ ಮಾಡಬೇಡಿ. ಆದಷ್ಟು ಸುಮಧುರವಾದ ಮೃದು ಸಂಗೀತವನ್ನ ಬೇಕಿದ್ರೆ ಕೇಳಿ. ನಕಾರಾತ್ಮಕ ಯೋಚನೆಗಳಿಗೆ ಜಾಗ ಕೊಡಬೇಡಿ. ಕೆಲವರಿಗೆ ದೇವರ ಪ್ರಾರ್ಥನೆ ಬೆಳಗಿನ ಸಮಯದಲ್ಲಿ ಹಿತ ನೀಡುತ್ತೆ. ಪ್ರಾರ್ಥನೆ ಜೊತೆಗೆ ಧ್ಯಾನ, ಅಂದಿನ ದಿನಚರಿ ರೂಪಿಸುವುದು ಉತ್ತಮ. ಇನ್ನು ಕೆಲವರಿಗೆ ಸಣ್ಣದೊಂದು ಕೋಣೆಯಲ್ಲಿ ತಮ್ಮ ಜೊತೆಗೆ ಸಮಯ ಕಳೆಯುತ್ತಾ ಅಂದಿನ ದಿನಚರಿ ಪ್ಲಾನ್ ಮಾಡೋದು ಇಷ್ಟವಾಗತ್ತೆ. ಇವೆರಡು ಉತ್ತಮ ಅಭ್ಯಾಸವೇ ಹೌದು. ಯಾವುದೇ ರೀತಿಯ ನಕಾರಾತ್ಮಕ ಯೋಚನೆಗಳು, ಮನಸ್ಸು ಕೆಡಿಸುವ ವಿಚಾರ, ವಸ್ತುಗಳನ್ನ ದೂರವಿಡಿ.
ನಿದ್ರೆಗೊಂದು ಯೋಜನೆ, ಶಿಸ್ತು ಇರಲಿ. ಬೆಳಗ್ಗೆ ಬೇಗ ಏಳೋದು ಅಂದ್ರೆ ರಾತ್ರಿ ಬೇಗ ಮಲ್ಗೋದು. ನಿದ್ರೆಗೊಂದು ಶಿಸ್ತು ರೂಢಿಸ್ಕೊಳ್ಬೇಕು. ಉತ್ತಮವಾದ ರಾತ್ರಿ ನಿದ್ರೆ ನಿಮ್ಮ ನಾಳೆಯನ್ನ ಉತ್ತಮವಾಗಿಸುತ್ತದೆ ಎನ್ನುವ ಮಾತಿದೆ. ಅದರಂತೆ ನಿದ್ದೆಗೆ ನಿರ್ದಿಷ್ಟ ಸಮಯ ಕೊಡಿ. ನಿದ್ದೆಯ ಸಮಯದಲ್ಲಿ ಬೇರೆ ಕೆಲಸಗಳು ಬೇಡ. ಜೀವನ ಮ್ಯಾರಥಾನ್ ಇದ್ದಂತೆ ತಾಳ್ಮೆಯಿಂದ ಸೂಕ್ತ ಪ್ಲಾನಿಂಗ್ ಜೊತೆಗೆ ಸಾಗಬೇಕಿದೆ. ಆಹಾರ, ಭಾವನೆ ಮತ್ತು ದೈಹಿಕ ಆರೋಗ್ಯ. ನಾವು ಸೇವಿಸುವ ಆಹಾರ, ಮಾನಸಿಕ ಸ್ಥಿತಿ ಹಾಗೂ ದೈಹಿಕ ಆರೋಗ್ಯ ಇವೆಲ್ಲವೂ ಒಂದಕ್ಕೊಂದು ಸೇರಿಕೊಂಡಿವೆ. ಆಹಾರ ಸೇವನೆ ಹಾಗೂ ಮಾನಸಿಕ ಸ್ವಸ್ಥತೆ ನೇರವಾಗಿ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಯಾವ ಆಹಾರ ಸೇವಿಸುತ್ತೇವೆ ಅನ್ನೋದರ ಜೊತೆಗೆ ಯಾವ ಮನಸ್ಥಿತಿಯಲ್ಲಿ ಆಹಾರವನ್ನ ಸೇವಿಸ್ತೇವೆ ಅನ್ನೋದು ಮುಖ್ಯವಾಗತ್ತೆ. ಹೀಗಾಗಿ ಭಾವನೆಗಳ ಕೈಗೆ ಊಟದ ನಿರ್ಧಾರವನ್ನ ನೀಡದೆ ಯೋಚಿಸಿ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಸೇವಿಸೋದು ಉತ್ತಮ ಅಭ್ಯಾಸ. ಭಾವನೆಗಳ ಮೇಲೆ ಊಟ ನಿರ್ಧಾರ. ಆಹಾರ ಸೇವನೆಯನ್ನ ಸಾಮಾನ್ಯವಾಗಿ ಮಾನಸಿಕ ಸ್ಥಿತಿಗತಿಗಳಿಗೆ ಲಿಂಕ್ ಮಾಡಲಾಗತ್ತೆ. ಇದಕ್ಕೆ ಎಮೋಷನಲ್ ಈಟಿಂಗ್ ಎಂದು ಹೇಳಲಾಗತ್ತೆ. ಹಲವರಲ್ಲಿ ಅತಿಯಾದ ಒತ್ತಡವಿದ್ದಾಗಲೂ ಆಹಾರ ಸೇವನೆ ಹೆಚ್ಚಾಗತ್ತೆ. ಖಿನ್ನತೆಗೆ ಒಳಗಾದಾಗ ಆಹಾರ ಸೇವನೆ ಪ್ರಮಾಣ ಕಡಿಮೆಯಾಗತ್ತೆ. ಕೆಲವರು ಒತ್ತಡದಿಂದ ಹೊರಬರಲು ಆಹಾರವನ್ನ ಸೇವಿಸ್ತಾರೆ. ಇನ್ನು ಕೆಲವರು ಬಾಯಿ ರುಚಿಗಾಗಿ ತಿನಿಸುಗಳನ್ನ ಸೇವಿಸಿ ನಂತರ ತೂಕ ಏರಿಕೆ ಭಯದಲ್ಲಿ ವಾಂತಿ ಮಾಡುತ್ತಾರೆ ಅಥವಾ ತೂಕದ ಬಗ್ಗೆ ಚಿಂತೆ ಮಾಡದೆ ಸಿಕ್ಕಿದ್ದೆಲ್ಲ ತಿನ್ನುತ್ತಾರೆ. ಇದಕ್ಕೆ ಬಿಂಜ್ ಈಟಿಂಗ್ ಎಂದು ಹೇಳುತ್ತಾರೆ. ಇದೊಂದು ಸಾಮಾನ್ಯ ರೋಗವಾಗಿ ಕಂಡುಬರುತ್ತೆ. ಬೇಸರದಿಂದ ಹೊರಬರಲು ಆಹಾರವೇ ದಾರಿ. ಸ್ವೀಟ್ಸ್, ಡೆಸರ್ಟ್ಸ್, ಖಾರ ತಿನಿಸುಗಳು, chips, pizza, ice creams, high calorie ಆಹಾರ ಪದಾರ್ಥಗಳನ್ನ ಹಲವಾರು ಜನ ತಮ್ಮ ಕುಗ್ಗಿರುವ ಭಾವನಾತ್ಮಕ ಸ್ಥಿತಿಯನ್ನು ಸರಿಪಡಿಸಲು ಸೇವಿಸುತ್ತಾರೆ. ಇದು ಕೇವಲ ಭಾವನೆಗಳಿಗೆ ಮಾತ್ರ ಸೀಮಿತವಲ್ಲ, ಗರ್ಭಿಣಿಯರಲ್ಲಿ ಮೂಡುವ ಆಹಾರ ಬಯಕೆಯಂತೆ. ಋತುಸ್ರಾವದ ಸಮಯ ಹತ್ತಿರ ಬಂದಾಗ ಇದೇ ರೀತಿ ಆಹಾರ ಸೇವಿಸುವ ಬಯಕೆ ಮೂಡತ್ತೆ. ಆಗ ಕೂಡ ತಮಗೆ ತೋಚಿದ್ದನ್ನೆಲ್ಲ ತಿನ್ನುವ ಅಭ್ಯಾಸ ಹಲವರಲ್ಲಿ ಕಾಣಬಹುದು.
ಖಿನ್ನತೆ ಮತ್ತು ಆಹಾರಾಭ್ಯಾಸ. ಒಂಟಿತನ, ವೈಯಕ್ತಿಕ ಬದುಕಿನ ಸಮಸ್ಯೆ ಇಂತಹ ಸಂದರ್ಭದಲ್ಲಿ ಜನ ತಪ್ಪು ಆಹಾರ ಸೇವನೆ ಅಭ್ಯಾಸಕ್ಕೆ ಒಳಗಾಗೋದು ಹೆಚ್ಚು. ತೂಕ ಇಳಿಸುವ ಭರದಲ್ಲಿ ಯಾವುದೇ ಪ್ರಯತ್ನವೂ ಫಲಿತಾಂಶ ಕೊಡದೇ ಇದ್ದಾಗ ಸೋತು ಮತ್ತೆ ಹೆಚ್ಚು ಹೆಚ್ಚು ತಿನ್ನುವ ಅಭ್ಯಾಸವನ್ನ ಆರಂಭಿಸ್ತಾರೆ. ಇನ್ನು ಕೆಲವರು ಬಾಡಿ ಶೇಮಿಂಗ್ಗೆ ಹೆದರಿ ತಿನ್ನೋದನ್ನೇ ನಿಲ್ಲಿಸ್ತಾರೆ. ಇವೆರಡೂ ತಪ್ಪು. ಆಹಾರ ಸೇವನೆ ದೇಹದ ಆರೋಗ್ಯ ಹಾಗೂ ಮಾನಸಿಕ ನೆಮ್ಮದಿ ಎರಡಕ್ಕೂ ಮುಖ್ಯ. ಒತ್ತಡ ಕಡಿಮೆ ಮಾಡಲು ಕೆಲವಷ್ಟು ಉತ್ತಮ ಆಹಾರಗಳು ಸಹಾಯ ಮಾಡಬಲ್ಲದು. ಅವುಗಳನ್ನ ಬಿಟ್ಟು ಜಂಕ್ ಫುಡ್ ಸೇವನೆ ತಪ್ಪು. ಜೊತೆಗೆ ಏನನ್ನೂ ತಿನ್ನದೆ ಹಸಿವನ್ನ ಕೊಲ್ಲುವುದು ಕೂಡ ತಪ್ಪು. ಏನನ್ನೂ ತಿನ್ನದೇ ಇರೋದ್ರಿಂದ ಆಕ್ಸಿಡೇಟಿವ್ ಒತ್ತಡ ಉಂಟಾಗತ್ತೆ. ಹೀಗಾಗಿ ಭಾವನೆಗಳು ಹಾಗೂ ಆಹಾರ ಸೇವನೆಯನ್ನ ಸಮತೋಲನದಲ್ಲಿರಿಸೋದು ಅತ್ಯಗತ್ಯ. ಒತ್ತಡವನ್ನ ನಿವಾರಿಸಲು ಉತ್ತಮ ಮಾರ್ಗ ಅಂದ್ರೆ ವ್ಯಾಯಾಮ, ಸಂಗೀತ, ಒಂದು ಲಾಂಗ್ ರೈಡ್, ಪ್ರೀತಿ ಪಾತ್ರರಾದವರ ಜೊತೆಗೆ ಮಾತುಕತೆ. ಬಾಯಿಗೆ ರುಚಿ ಎನಿಸುವ ಆಹಾರ ಸೇವಿಸುವುದಲ್ಲ, ನೆನಪಿರಲಿ. ಒಂಟಿತನ ಅಥವಾ ಪ್ರೀತಿ ಪಾತ್ರರನ್ನ ಕಳೆದುಕೊಳ್ಳೋದು ಸಹ ಮಾನಸಿಕ ತೊಂದರೆಗೆ ಕಾರಣವಾಗಬಹುದು ಮತ್ತು ಜನರು ತಪ್ಪು ಆಹಾರ ಪದ್ಧತಿಯಲ್ಲಿ ತೊಡಗಿಕೊಳ್ಳುವ ಸಾಧ್ಯತೆ ಹೆಚ್ಚು. ಎಲ್ಲ ರೀತಿಯ ಆಹಾರ ಕ್ರಮಗಳನ್ನ ಪ್ರಯತ್ನಿಸಿಯೂ ತೂಕ ಇಳಿಸಿಕೊಳ್ಳದ ಜನರು ಖಿನ್ನತೆಗೆ ಒಳಗಾಗ್ತಾರೆ ಮತ್ತು ಕೆಲವೊಮ್ಮೆ ತಮ್ಮ ಪ್ರಯತ್ನಗಳು ವ್ಯರ್ಥ ಎಂದು ಭಾವಿಸಿ ಹೆಚ್ಚು ತಿನ್ನುತ್ತಾರೆ. ಆದ್ರೆ ತಮ್ಮ ಪ್ರಯತ್ನಗಳು ಫಲಿತಾಂಶಗಳನ್ನ ನೀಡಲು ಸಮಯ ತೆಗೆದುಕೊಳ್ತಾ ಇವೆ ಅನ್ನೋದು ಅವರಿಗೆ ತಿಳಿದಿರುವುದಿಲ್ಲ. ದೇಹವನ್ನ ನಾಚಿಕೆ ಪಡಿಸೋದು, ಅವರು ಬಯಸಿದ ರೀತಿಯಲ್ಲಿ ಧರಿಸಲು ಸಾಧ್ಯವಾಗದಿರೋದು, ಕೀಳರಿಮೆ, ಸಂಕೀರ್ಣತೆ ಇವು ಯುವಜನರಲ್ಲಿ ನಾವು ನೋಡುವ ಸಾಮಾನ್ಯ ಭಾವನೆಗಳಾಗಿವೆ. ಅಲ್ಲಿ ಅವರು ತೂಕ ಇಳಿಸಿಕೊಳ್ಳಲು ಸಂಪೂರ್ಣವಾಗಿ ತಿನ್ನುವುದನ್ನ ನಿಲ್ಲಿಸುತ್ತಾರೆ. ಆರೋಗ್ಯ ಕಾಪಾಡಲು ಜಾಗರೂಕತೆಯಿಂದ ತಿನ್ನುವುದನ್ನ ಅಭ್ಯಾಸ ಮಾಡೋದು ಮತ್ತು ದೌರ್ಬಲ್ಯವನ್ನ ನಿಯಂತ್ರಿಸೋದು ಪ್ರಮುಖ ಪಾತ್ರ ವಹಿಸುತ್ತೆ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಆಹಾರಗಳ ಹೆಚ್ಚು ಆಯ್ಕೆ ಇರುವಾಗ ವಯಸ್ಸಾದಂತೆ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುವ ಅನಾರೋಗ್ಯಕರ ತಿಂಡಿಗಳನ್ನು ತಿನ್ನುವ ಬದಲು ಒತ್ತಡವನ್ನ ನಿವಾರಿಸಲು ಅಥವಾ ಖಿನ್ನತೆಯನ್ನ ಕೊಲ್ಲಲು ಉತ್ತಮ ಆರೋಗ್ಯಕರ ಆಹಾರವನ್ನ ಆರಿಸಬೇಕಾಗುತ್ತದೆ. ಅದೇ ಸಮಯದಲ್ಲಿ ತಿನ್ನದೇ ಇರುವ ಮೂಲಕ ಹಸಿವನ್ನ ಕೊಲ್ಲುವುದು ಕೊರತೆಗಳಿಗೆ ಕಾರಣವಾಗಬಹುದು. ತಿನ್ನದೇ ಇರುವುದು ಆಕ್ಸಿಡೇಟಿವ್ ಒತ್ತಡಕ್ಕೂ ಕಾರಣವಾಗತ್ತೆ. ಇದು ಒಂದು ರೀತಿಯ ಒತ್ತಡವೂ ಆಗಿದೆ. ಭಾವನೆಗಳು ಮತ್ತು ಆಹಾರದ ಸಮತೋಲನ ಅಷ್ಟೇ ಮುಖ್ಯ.
ಒತ್ತಡ ನಿವಾರಿಸಲು ಉತ್ತಮ ಮಾರ್ಗ ಅಂತ ಹೇಳಿದ್ರೆ ಅದು ವ್ಯಾಯಾಮ. ಸಂಗೀತ ಕೇಳೋದು ಅಥವಾ ದೀರ್ಘ ಡ್ರೈವ್ಗೆ ಹೋಗೋದು ಅಥವಾ ಹಿತೈಷಿಯೊಂದಿಗೆ ಚಾಟ್ ಮಾಡೋದು. ಇದು ಆಹಾರದಲ್ಲಿ ತೊಡಗಿಸಿಕೊಳ್ಳುವ ಬದಲು ನಿಮಗೆ ಸ್ವಲ್ಪ ಸಾಂತ್ವನ ನೀಡುತ್ತೆ. Desk bureau, Zee Kannada news.
ನಮ್ಮ.